ಗೊತ್ತಲ್ಲ ಅವರಲ್ಲಿ. ಬನ್ನಿ, ಚೆನ್ನಾಗಿ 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 ಈ ಕಡೆ ಚೆನ್ನಾಗಿ ಮೇಡಮ್, ಚೆನ್ನಾಗಿ. ಸರ್ ಅಂಶಿ ಸರ್ ಕರ್ಕೊಳ್ಳಿ ಸರ್, ಅಂಶಿ ಸರ್ ಮುಂದೆ. ಸರ್ ಮುಂದೆ ಬನ್ನಿ ಸರ್, ಬನ್ನಿ. ಬರೋಣ ಬರೋಣ.
ಇಲ್ಲ.
ಬಾಲು ಸರ್ ಕರ್.
ಬನ್ನಿ ಬೇಗ ಬನ್ನಿ, ಲೇಟ್ ಲೇಟ್ ಆಯ್ತು.
ಆಯ್ತು ಸರ್, ಆಯ್ತು ಸರ್, ಹೋಗ್ರಣ.
ಮುಕ್ಕಾಲಾಯ್ತು, ಬನ್ನಿ.
ಯಾಕೆ ಕವರ್ ಆಗಲ್ಲ? ನೀವು ನಿಂತ್ಕೊಂಡ್ರೆ ಸಾಕು, ಕವರ್ ಆಗುತ್ತೆ ಸರ್. ವೈಡ್ ಬನ್ನಿ ಸರ್, ಬನ್ನಿ ಸರ್ ವೈಡ್ಗೆ.
ಸ್ಮೈಲ್ ಪ್ಲೀಸು, ಎಲ್ಲರೂ smile please.
Okay ready. ಅಣ್ಣ ಫೋಟೋ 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 ಬಾಲಣ್ಣ ಕಳಿಸಿ, ಬಾಲಣ್ಣ ಕಳಿಸಿ.
ಮೆಸೇಜ್ ಅನ್ನ ತೋರಿಸಿದ್ದಾರೆ ಸರ್.
ಬಂದ.
ಸಂರಕ್ಷಣೆ ಮಾಡಲ್ಲ, ಇದೇ ಪ್ಲಾಸ್ಟಿಕ್ ನಮಗೆ ವಾಪಸ್ಸು ಭೂತವಾಗಿ
ಬೇರೆ ಎಲ್ಲದಕ್ಕೂ ಆಲ್ಟರ್ನೇಟಿವ್, ಬಾಟ್ಲಿಗೆ ಆಲ್ಟರ್ನೇಟಿವ್ ಬಂದಿಲ್ಲ ಸರಿಗೆ.
ಬೇಡ, ಲೋಟದಲ್ಲಿ ಹಾಕ್ಸಿ, ಅದನ್ನ ಸ್ವಲ್ಪ ಕಷ್ಟ ಪಡ್ತಾರೆ.
ಲೋಟದಲ್ಲಿ ಅದೆಲ್ಲ.
ಹಲೋ.
ರಾಜು ಮತ್ತೆ ಶೋಭಾ ಸಿನಿಮಾ.
ಹಾಂ ಸರ್.
ಸೆಂಟ್ರಲ್.
ಎಲ್ಲ ಡೌನ್ ಮಾಡಿ ಮಕ್ಕಳೇ, ಡೌನ್ ಮಾಡಿ ಎಲ್ಲ. ಇಲ್ಲಿ ಇಲ್ಲಿ ಡೌನ್ ಮಾಡ್ರಪ್ಪ ಎಲ್ಲ. ಬನ್ನಿ ಬೇಗ ಬೇಗ, ಅಗ್ಲೇ ನಿಂತ್ಕೊಳ್ಳಿ, ಯಾರು ಕಾಣ್ತಾ ಇಲ್ಲ, ಬನ್ನಿ.
Meaningful and memorable. ಈ ಸುಂದರ ಕಾರ್ಯಕ್ರಮವನ್ನು ಆರಂಭಿಸೋಣ. First of all, I would like to call upon Alai Nataraj sir to the dais. Nataraj sir, Secretary for Chenmik, Alai Nataraj sir, Alai Srinivas sir, Chairman, Alai Shrikant sir, Z C, third V D G. I request Gangadharappa sir to come up on the dais, third V D G. Alai Santosh Kumar sir, second V D G. Alai Mahabaleshwara Bairi sir, first V D G. Alai ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ.
ಅಲ್ಲ, ಅಲ್ಲಿ ಅದ್ರ ಒಂದು ಶಿಫ್ಟ್ ಆಗಿ.
ಮೈಕ್ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಮೈಕ್ ಇಟ್ಕೊಳ್ಳಿ, ಆಗ್ಲಿಲ್ಲ ಅಂದ್ರೆ ನಾನು ಮೈಕ್ ಇಟ್ಕೊಳ್ಳಿ. ಶ್ರೀಮಾನ್ ನೋಡ್ರ, ಮತ್ತೇನು ಒಂಚೂರು.
Ally P. Srinivas sir, Chairman of this region meet, to deliver the welcome address, followed by honoring our dignitaries.
ಮತ್ತೊಬ್ಬ ಮುಖ್ಯ ಅತಿಥಿಗಳು ಪತ್ರಿಕೆ ರಂಗದಲ್ಲಿ ಹೆಸರುವಾಸಿಯಾಗಿ, ಹಿರಿಯ ಸಂಪಾದಕರಾಗಿ, ಕಿರಿಯರಾಗಿ ದಾರಿದೀಪವಾಗಿ ಹಾಗೂ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನ.
ಇಲ್ಲಿ ನೋಡಿ sir. Okay ready, okay ready.
ಹಾಗೆಯೇ ನಮ್ಮ ಕರ್ನಾಟಕದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಗೆ ಕೇವಲ ಎರಡು ವರ್ಷದಲ್ಲಿ ಮುನ್ನೆಲೆಗೆ ಬಂದು ಹಲವಾರು ಸಮಾಜ ಸೇವೆ ಚಟುವಟಿಕೆಗಳನ್ನು ಮಾಡಿ ಹಲವಾರು ನಾಯಕರನ್ನು ಜಿಲ್ಲಾ ಮಟ್ಟದಲ್ಲೂ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸುತ್ತಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಅಲಯನ್ಸ್ ಡಾಕ್ಟರ್ ನಾಗರಾಜ್ ಬೈರಿ ಸಾರ್ ಅವರಿಗೂ ಕೂಡ ಅಲಯನ್ಸ್ ಸಂಸ್ಥೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೂ ವಿ ಬೈರಿ ಸಾರ್ ಯಶಸ್ವಿಯಾಗಿ ಅಲಯನ್ಸ್ ಡಾಕ್ಟರ್ ಎನ್ ವೆಂಕಟೇಶ್ ಅವರಿಗೂ ಕೂಡ ಅಲಯನ್ಸ್ ಸಂಸ್ಥೆ ಸ್ವಾಗತ ಬಯಸ್ತಾ ಇದೆ. ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
Okay ready.
Doctor Raju region chairman ಹಾಗೂ ಅವರ ಪತ್ನಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಬರಬೇಕಾಗಿ ಕೋರ್ಕೊತಾ ಇದ್ದೀವಿ. ಬೆಟ್ಟೇಗೌಡರು ವೇದಿಕೆ ಮೇಲೆ ಬರಬೇಕು. ಗಂಗಾಧರಪ್ಪ ಮೂರನೇ ರಾಜ್ಯಪಾಲರು ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಸರ್, ಇಲ್ಲಿ ನೋಡಿ sir, Krishna. Okay, ready ready, hello.
ಆಗಮಿಸಿದ್ದಾರೆ ಫೈನ್ ಆರ್ಟ್ಸ್ ಕಾಲೇಜಿಂದ.
Okay.
ತರ ಪ್ರಿನ್ಸ್ ಕ್ಲಬ್ಬಿನ ಪದಾಧಿಕಾರಿ ತರ ಪ್ರಿನ್ಸ್ ಕ್ಲಬ್ಬಿನ ಪದಾಧಿಕಾರಿಗಳು, ವಲ್ಲಭಾಯ್ ಕ್ಲಬ್ಬಿನ ಪದಾಧಿಕಾರಿಗಳು, ನೇತಾಜಿ ಕ್ಲಬ್ಬಿನ ಪದಾಧಿಕಾರಿಗಳು, ಶ್ರೀರಂಗಪಟ್ಟಣ ಕ್ಲಬ್ಬಿನ ಪದಾಧಿಕಾರಿಗಳು, ಐಕ್ಯ ಎಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಈ ಆ, ತಿಲಕ್ ಕ್ಲಬ್ಬಿನ ಪದಾಧಿಕಾರಿಗಳು ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ವಿಜಯನಗರ ಹಾಗೂ ಭೂಮಿಕಾ ಹಾಗೂ ಸೆಂಟ್ರಲ್ ಕ್ಲಬ್ಬಿನ ರಾಯಲ್ಸ್ ಕ್ಲಬ್ಬಿನ ಪದಾಧಿಕಾರಿಗಳು ಹಾಗೂ ಜೆಡ್ಸಿ ಆದಂತಹ ಶಶಿಕುಮಾರ್ ಅವರು ಆಗಮಿಸಿದ್ದಾರೆ. ಮತ್ತೆ ನಂದಿನಿ ಮೇಡಮ್ ಆಗಮಿಸಿದ್ದಾರೆ. ಇವರೆಲ್ಲರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಸಹ ಸ್ವಾಗತ ಬಯಸ್ತಾ, ಯಾರ್ದಾದ್ರೂ ಹೆಸರೇಳಕ್ಕೆ ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತೇನೆ.
Thank you, sir. To invoke divine blessings.
ಎಲ್ಲ ಇಲ್ಲಿರುವಂತ ಹದಿನಾರು ಕ್ಲಬ್ಗಳು ಕೂಡ ಅವರ ಒಂದು ಹಬ್ಬವನ್ನು ಆಚರಿಸೋ ರೀತಿ ಇವತ್ತು ನಾವು ಈ ಒಂದು ಪ್ರಾಂತೀಯ ಸಮ್ಮೇಳನವನ್ನ ಆಚರಿಸ್ತಾ ಇದ್ದೇವೆ. ಇವತ್ತು ನಾನು ಪ್ರಾಸ್ತಾವಿಕ ಭಾಷಣ ಮಾಡಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಎರಡು ವಿಷಯಗಳನ್ನ ಹೇಳಬೇಕು. ಅಲಯನ್ಸ್ ಕ್ಲಬ್ ಅಂತಂದ್ರೆ ಏನು, ಜೊತೆಗೆ ಪ್ರಾಂತೀಯ ಸಮ್ಮೇಳನ ಏನು, ಇವತ್ತಿನ ವಿಶೇಷತೆ ಏನು ಅನ್ನೋದನ್ನ ಚುಟುಕಾಗಿ ಹೇಳಿ ನನ್ನ ಮಾತಿನಿಂದ ನಾನು ವಿರಮಿಸ್ತೇನೆ. ಮೊದಲನೇದಾಗಿ Association of Lions Clubs International, ಇದು ಕೂಡ ಲಯನ್ಸ್, ರೋಟರಿ, ಜೆಸಿಸ್ ರೀತಿ ಒಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. ಸದಸ್ಯತ್ವ ಪಡಿಬೇಕಾದ್ರೆ ಅದರ ಒಂದು ಫೀ ಸ್ಟ್ರಕ್ಚರ್ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಜಾಸ್ತಿ ಇದೆ.
ಒಬ್ಬರಿಗೆ ಹತ್ತರಿಂದ ಹದಿನೈದು ಸಾವಿರ ನಾವು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಕಟ್ಟಬೇಕು. ಆದ್ರೆ ನಮ್ಮ ಭಾರತೀಯರಿಂದ ಪ್ರಾರಂಭವಾದಂತ ಈ ಸಂಸ್ಥೆಯ ವಿಶೇಷ ಏನು ಅಂತಂದ್ರೆ, ಅಂತಾರಾಷ್ಟ್ರೀಯ ಫೀಸ್ ಬರೀ ಐದು ನೂರು ರೂಪಾಯಿ. ಅನಿಮಲ್ ಕೇರ್ ಬಗ್ಗೆ ಚಿತ್ರಗಳನ್ನು ಬರೆದಿದ್ದಾರೆ. ಹಾಗೇನೆ ಈ ದುಶ್ಚಟಗಳಿಂದ ದೂರ ಮಾಡ್ಬೇಕು ಕೂಡ ಬರೆದು ವಿಶೇಷವಾಗಿ ಉದ್ಘಾಟನೆ ನಾವು ಪೇಂಟ್ ಮಾಡಿ ದೀಪ ಬೆಳಗುವ ಮುಖಾಂತರ ಆ ಒಂದು ಆ, ಆ ಚಿತ್ರಕಲೆಯ ಪ- ಪ್ರದರ್ಶನವನ್ನು ಉದ್ಘಾಟನೆ ಮಾಡಿದ್ವಿ. ಅಭಿನಂದನೆಗಳು ಸರ್, ಧನ್ಯವಾದಗಳು ತಮಗೆ. ಅದು ಕಲಾನಿಕೇತನದ ವಿದ್ಯಾರ್ಥಿಗಳೇ ರಚಿಸಿದಂತ ಎಲ್ಲ ಚಿತ್ರಪಟಗಳು, ಅಲ್ಲಿ ಡ್ರಾಯಿಂಗ್ಗಳು, ಹಾಗೆ ದೀಪವನ್ನು ಕೂಡ ಅಭಿನಂದನೆ. ಹಾಗೆ ಇವತ್ತಿನ ವಿಶೇಷ ಏನು ಅಂತಂದ್ರೆ, ನಮ್ಮಲ್ಲಿ ಎರಡು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. B P, sugar, E C G ಮತ್ತಿತರ ಎಲ್ಲವನ್ನೂ ಕೂಡ ಹೆಲ್ತ್ ಕ್ಯಾಂಪ್ಗಳು ನಡೀತಾ ಇದೆ. ಮಕ್ಕಳನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವಾಲ್ವ್ ಮಾಡಿಕೊಂಡು ಈ ಪ್ರಾಂತೀಯ ಸಮ್ಮೇಳನ ಅಂತಂತಂದ್ರೆ ನಮ್ಮಲ್ಲಿರುವಂತ ಕ್ಲಬ್ಗಳನ್ನ, ಅವರ ಸಾಧನೆಗಳನ್ನ, ಅವರ ಸೇವೆಗಳನ್ನ ಗುರುತಿಸುವಂತ ಕೆಲಸ ತಾವೆಲ್ಲರೂ ಈಗಾಗಲೇ ನೋಡಿದಿರಿ. ಬ್ಯಾನರ್ ಪ್ರೆಸೆಂಟೇಶನ್ ಆಯ್ತು. ನಂತರ ಇವರು ನಮ್ಮ ರೀಜನ್ ಚೇರ್ಮನ್ ಕೂಡ ಅವರವರ ಸಾಧನೆಗಳನ್ನ ಹೇಳಿ ಅವರನ್ನೆಲ್ಲ ಹುರಿದುಂಬಿಸ್ತಾರೆ, ಅವರನ್ನ ರೆಕಗ್ನೈಸ್ ಮಾಡ್ತಾರೆ, ಅವ್ರನ್ನ ಲೀಡರ್ಶಿಪ್ ಇದ್ರೆ ಅದನ್ನ ಎಲಿವೇಟ್ ಮಾಡ್ತಾರೆ. ನಂತರ ಇದೊಂದು ಅರ್ಥಪೂರ್ಣ ಸ- ಸಮಾವೇಶ ಆಗ್ಬೇಕು ಅಂತೇಳಿ ನಾವು ಅತಿಥಿಗಳನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರಿಂದ ಇದ್ರ ಬಗ್ಗೆ, ಒಂದು ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ, ಆಶೀರ್ವಾದ ಕೂಡ ಆ ಭಗವಂತನಲ್ಲಿ ಕೋರ್ತಾ ನನ್ನ ಮಾತಿನಿಂದ ವಿರಮಿಸ್ತೀನಿ. ನಮಸ್ಕಾರ.
Thank you, sir. Thank you so much. It is now my privilege to introduce our region chairperson one, Alai Srimati Shobha. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಚಿತ್ರಕಲೆ, ನಿಟ್ಟಿಂಗ್, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಚಿತ್ರಕಲೆ, ನಿಟ್ಟಿಂಗ್, ಟೈಲರಿಂಗ್, ಪ್ಲಾಸ್ಟಿಕ್ ಇಂದ ಬುಟ್ಟಿ ಹಾಗೂ ಬ್ಯಾಗ್ಗಳನ್ನು ಎಣೆಯುವುದು, ಉಚಿತವಾಗಿ ಮನೆ ಪಾಠ ಮಾಡು ಮಾಡುವುದು ಹೀಗೆ ಸುಮಾರು ವರ್ಷಗಳ ಉಚಿತ ಸೇವೆ ನೀಡಿದ ನಂತರ ಎರಡು ಸಾವಿರನೆಯ ಇಸವಿಯಲ್ಲಿ ಗೃಹಸ್ಥಾಶ್ರಮಕ್ಕೆ ಕಾಲಿ ಕಾಲಿರಿಸಿದ ಇವರು ಶ್ರೀಯುತ ಎಂ ಎನ್ ಬಾಲಕೃಷ್ಣರಾಜು ಸಿರಿಬಾಲುರವರ ಧರ್ಮಪತ್ನಿಯಾಗಿ ಜೀವನ ಸಂಗಾತಿಯಾಗಿದ್ದರು ಯಾಗಿದ್ದಾರೆ. ಇವರ ಮುದ್ದಾದ ಏಕೈಕ ಪುತ್ರಿ ಸಿರಿಮಾರವರು. ಇವರು ಸಹ ವೈವಾಹಿಕ ಜೀವನದಲ್ಲಿ ಕಾಲಿರಿಸಿ ಆ, ಕಾಲರಿಸಿದ್ದಾರೆ. ನಂತರದ ಅವಧಿಯಲ್ಲಿ ಶ್ರೀಮತಿ ಶೋಭಾ ಸಿರಿಬಾಲುರವರು ಮೈಸೂರಿನಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಸಕಲಕಲಾ ವಿದ್ಯಾಪೀಠ charitable trust, K H B colony, ಹೂಟಗಳ್ಳಿಯಲ್ಲಿ ಎರಡು ಸಾವಿರದ ಹದಿಮೂರನೇ ಇಸುವಿಯಲ್ಲಿ ಪ್ರಾರಂಭ ಮಾಡಿ ಇದರ ಮುಖಾಂತರ ಮಕ್ಕಳಿಗೆ ಹಾಗೂ ಯುವ ಜನತೆಗೆ, ಮಹಿಳೆಯರಿಗೆ ಉಪಯೋಗವಾಗುವಂತಹ ಹಲವಾರು ಬೇಸಿಗೆ ಶಿಬಿರಗಳು, ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ಶಿಬಿರಗಳು, ಗೊಂಬೆಗಳನ್ನು ನಿರ್ಮಾಣ ಮಾಡುವ ತರಗತಿ, ಸಂಗೀತ ತರಗತಿ, ಭರತನಾಟ್ಯ ತರಗತಿ, ಪಾಶ್ಚಿಮಾತ್ಯ ನೃತ್ಯ ತರಗತಿಗಳನ್ನು ಪ್ರಾರಂಭ ಮಾಡಿ ಇದರ ಮುಖೇನ ಹಲವಾರು ಶಿಕ್ಷಕರಿಗೆ ಆಧಾರವಾಗಿದ್ದಾರೆ. ಹಲವಾರು ವಿದ್ಯಾರ್ಥಿಗಳನ್ನು ಉನ್ನತ ಮಟ್ಟಕ್ಕೆ ಬೆಳೆಸಿರುತ್ತಾರೆ.
ಇದಾದ ನಂತರ ಇಂಟರ್ನ್ಶಿಪ್ ಮಾಡಿ ಕಲ್ಕತ್ತಾದಲ್ಲಿ Indian Board of Alternate Medicine ಮುಗಿಸಿ ಮೈಸೂರು ಜಿಲ್ಲೆಯ ಹಲವಾರು ಕಡೆಗಳಲ್ಲಿ ವೈದ್ಯಕೀಯ ಸೇವೆ ಸಲ್ಲಿಸುತ್ತಾರೆ. ಹಾಗೆ ಇವರು ಶ್ರೀಮತಿ ಕೃಪಾ ಎಂಬುವವರನ್ನು ವಿವಾಹವಾಗಿ ಓರ್ವ ಪುತ್ರರನ್ನು ಹೊಂದಿರುತ್ತಾರೆ. ಹೀಗೆ ಸಮಾಜ ಸೇವೆಯೇ ಅವರ ಸಮಾಜ ಸೇವೆ ಬಂದರೆ ಇವರು ಮೈಸೂರು ಜಿಲ್ಲೆಯ ಆರ್ಯ ಈಡಿಗರ ಯುವ ವೇದಿಕೆ ಎಂಬ ಜಿಲ್ಲೆಯ ಸಂಘದ ಅಧ್ಯಕ್ಷರು ಕೂಡ ಆಗಿರುತ್ತಾರೆ. ಇವರು ಸಮಾಜದ ಮುಖ್ಯ ಸೇವೆಯನ್ನು ಗುರುತಿಸಿ ಕಳೆದ ವರ್ಷ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ ಶ್ರೀಯುತ ಸಿರಿವಾಲ್ ಅವರು ಅವರ ಕ್ಯಾಬಿನೆಟ್ ನಲ್ಲಿ ಡಿ ಸಿ ಮಾಡಿ ನಂತರ ವಲ್ಲಭಾಯ್ ಕ್ಲಬ್ಬಿನ ಅಧ್ಯಕ್ಷರನ್ನಾಗಿ ಮಾಡಿರುತ್ತಾರೆ. ಶ್ರೀಯುತ ವೆಂಕಟೇಶ್ವರ ಅವರು ಕ್ಯಾಬಿನೆಟ್ ಅಲ್ಲಿ ಇವರ ಸೇವೆಯನ್ನು ಗುರುತಿಸಿ ಶ್ರೀಯುತ ಡಾಕ್ಟರ್ ನಾಗರಾಜ್ ಬೇಗಸ್ ಅವರು ಸಹ ಆರ್ ಸಿ ಆಗಿ ಆಯ್ಕೆ ಮಾಡಿರುತ್ತಾರೆ. ಹೀಗೆ ಸ್ನೇಹಿತರಿಗೆ ಈ ಸಂಸ್ಥೆಗೆ ಇನ್ನೂ ಹೆಚ್ಚಾದ ಸೇವೆಯನ್ನು ಮಾಡಲು ಆ ದೇವರು ಶಕ್ತಿ ನೀಡಲೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ ಇವರ ಪರಿಚಯವನ್ನು ಮಾಡಿಕೊಡಲು ನನಗೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ತಿಳಿಸುತ್ತೇನೆ.
Thank you, sir. I now invite Ally Srimati Shobha Siribalu ma'am to address the gathering.
ಎಲ್ಲ ತುಂಬಾ ದೊಡ್ಡ ವಿಷಯ ಅಂತ ನಾನು ನಿಮಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ I T sir, ಮತ್ತೆ ನಮ್ಮ ಡಿ ಜಿ ಸರ್, ಮತ್ತೆ ನನ್ನ ಕೋ ಆರ್ ಸಿಗಳು ರವೀಶ್ ಸರ್ ಆಗಲಿ, ರಾಜು ಸರ್ ಆಗಲಿ, ಅವ್ರ ಫ್ಯಾಮಿಲಿ ಸಮೇತ ನನಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಸುಮಾರು ಸೇವಾ ಚಟುವಟಿಕೆಗಳನ್ನ ನಾವು ಮಾಡಿದೀವಿ. ಅದರಲ್ಲಿ ಮೇಯ್ನ್ ಆಗಿ ಬರೋದು ಅಂದ್ರೆ ನಮ್ಮ ನೇತಾಜಿ ಕ್ಲಬ್ ಅವರು, ಆಮೇಲೆ ನಮ್ಮ ವಿಜಯನಗರ, ಭೂಮಿಕಾ, ಯುವರಾಜ, ರಾಜೀವ್ ನಗರ್, ಇಷ್ಟು ಜನ ನಮ್ಮ ಜೊತೆಯಲ್ಲಿ ಕೈ ಕೂಡಿಸಿ ಸುಮಾರು ಸುಮಾರು ಸೇವಾ ಕಾರ್ಯಕ್ರಮಗಳನ್ನ ಮಾಡಿದೀವಿ. ಅದನ್ನ ಎಲ್ಲ ಹೇಳೋದಕ್ಕೋದ್ರೆ ತುಂಬಾ ತುಂಬಾ ಆಗುತ್ತೆ. ಆ, ಹಾಗಾಗಿ ಆ, ಪ್ರೀತಿಯ ಅಲಯನ್ಸ್ ಬಂಧುಗಳೇ ಹಾಗೂ ಸ್ನೇಹಿತರ, ಈ ದಿನದ ಈ ಅಭೂತ ಅಭೂತಪೂರ್ವವಾದ ಪ್ರಾಂತೀಯ ಸಮ್ಮೇಳನಕ್ಕೆ ಆಗಮಿಸಿರತಕ್ಕಂತಹ, ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಎಲ್ಲಾ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಾಗಿರತಕ್ಕಂಥ ಎಲ್ಲಾ ಸ್ನೇಹಿತರಿಗೂ ನಾನು ನಮ್ರತೆಯಿಂದ ಸ್ವಾಗತವನ್ನ ಮತ್ತೆ ಒಂದು ಶುಭ ಶುಭಾಶಯಗಳನ್ನ ಕೋರ್ಕೊಂಡು ಮಾತಾಡ್ತೀನಿ. ಮತ್ತೆ ಈಗ ಮುಂಬರೋ ಹೊಸ ವರ್ಷ ಕ್ರಿಸ್ಮಸ್ ಇದೆ, ಮತ್ತೆ ನ್ಯೂ ಇಯರ್ ನಮಗೆ ಆ, ಸಂಕ್ರಾಂತಿ ಹಬ್ಬಕ್ಕೂ ಮುನ್ನವಾಗಿ ನಿಮ್ಗೆಲ್ಲರಿಗೂ ಶುಭಾಶಯನ ಕೋರ್ತೀನಿ. ಹಿಂದೆ ಹೋದ ಸಮಯದ.
ಸಮ್ಮೇಳನಕ್ಕೆ ಇಟ್ಟುಕೊಂಡಿರುವಂತಹವರು ಅವರು ನಾಯಕರೇ ಅಲ್ಲ ಎಂಬ ಮಾತು ಇಂದು ನಮ್ಮ ಈ ಮಾತು ಇಂದು ನಮ್ಮ ಈ ನಾಗರಾಜ್ ಬೈರಿ ಸರ್ ಅವರಿಗೆ ಬಂದುತ್ತದೆ. ಯಾಕಂದ್ರೆ ಅವರು ಈ ಒಂದು ಅಲಯನ್ಸ್ ಸಂಸ್ಥೆ ಎಂಬ ಈ ಸಂಸ್ಥೆಯನ್ನು ಹುಟ್ಟಿಹಾಕಿ ಇಲ್ಲಿ ನಾಯಕರುಗಳನ್ನೇ ಸೃಷ್ಟಿ ಮಾಡಿದ್ದಾರೆ ನನ್ನ ಅಲಯನ್ಸ್ ಬಂಧುಗಳು. ಹಾಗೆ ಈ ಸಂದರ್ಭದಲ್ಲಿ ಈ ಒಂದು ಉತ್ತಮ ರೀತಿಯಲ್ಲಿ ಕಳೆದ ಬಾರಿ ರಾಜ್ಯಪಾಲರಾಗಿ ಉತ್ತಮ ಸೇವೆಗಳು ಹಾಗೂ ಸೇವಾ ಕಾರ್ಯಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿ ಇದ್ದಂತಹ ಶ್ರೀಯುತ ಸಿರಿಬಾಲ್ ಸರ್ ಅವರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಹಾಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಒಂದು ಸೇವಾ ಕಾರ್ಯಚಟುವಟಿಕೆಗಳನ್ನು ನೋಡಿ ಲಯನ್ಸ್ ಸಂಸ್ಥೆಗೆ ಸೇರಿಸಿ ನಂತರ ಅಲಯನ್ಸ್ಗೆ ಕರೆದುಕೊಂಡು ಬಂದು ನನಗೆ ಒಂದು ಕ್ಲಬ್ಬಿನ ಜವಾಬ್ದಾರಿಯನ್ನ ಕೊಟ್ಟು, ವಲ್ಲಭಾಯ್ ಅಂತ ಹೇಳ್ಬಿಟ್ಟು ಕ್ಲಬ್ಬಿನ ಜವಾಬ್ದಾರಿಯನ್ನ ಕೊಟ್ಟು ಅದಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿ, ನಂತರ ಅವರ ಕ್ಯಾಬಿನೆಟ್ ನಲ್ಲಿ ಕೂಡ ನನಗೆ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್ ಆಗಿ ಕೂಡ ಮಾಡಿ ನಾನು ಅವರ ಕ್ಯಾಬಿನೆಟ್ ನಲ್ಲೂ ಕೂಡ ಸೇವೆಯನ್ನ ಮಾಡಿರುತ್ತೇನೆ. ಅದನ್ನು ಮನಗಂಡಂತಹ ನಮ್ಮ I D sir ಅವರು ಹಾಗೂ ಸಿರಿಬಾಲ್ ಸರ್ ಅವರು, ಹಾಗೆ ನಮ್ಮ ಹಿಂದಿನ ಗವರ್ನರ್ ಆದಂತಹ ಶ್ರೀಯುತ ವೆಂಕಟೇಶ್ ಸರ್ ಅವರು ನಮ್ಮ ಒಂದು ಸೇವೆಯನ್ನು ಗುರುತಿಸಿ ಈ ಒಂದು ಟೂ ಫಿಫ್ಟಿ ಫೈವ್ಗೆ ಪ್ರಾಂತ್ಯದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರ ಒಂದು ನಂಬಿಕೆಯನ್ನ ಈ ಒಂದು ಇಂತಹ ಸೇವಾ ಚಟುವಟಿಕೆಗಳು ಹಾಗೂ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ನಾನು ಉಳಿಸ್ಕೊಂಡಿದ್ದೇನೆ ಅಂತ ಭಾವಿಸಿ, ಹಾಗೆಯೇ ಇಂದು ನನಗೂ ಕೂಡ ಈ ಸೇವಾ ಚಟುವಟಿಕೆಗಳಾಗ್ಲಿ ಅಥವಾ ಇತರ ಕಾರ್ಯಕ್ರಮಗಳನ್ನ ಮಾಡೋಕೆ ನನ್ನ ಜೊತೆ ಅನುವು ಮಾಡಿಕೊಟ್ಟಂತಹ ನನ್ನ ಶ್ರೀಮತಿಯವರಾದಂತಹ ಕೃಪಾರವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ಹಾಗೆಯೇ ನನ್ನ ಜೊತೆ ಕೋ ಆರ್ ಸಿ ರವರಾಗಿ ನನ್ನ ಯಾವ ಒಂದು ಸೇವಾ ಕಾರ್ಯ ಚಟುವಟಿಕೆಗಳಲ್ಲೂ ಕೂಡ ಅವರ ಜೊತೆ ಸೇರಿ ಉತ್ತಮ ರೀತಿಯಲ್ಲಿ ಸೇವಾ ಕಾರ್ಯಗಳನ್ನು ಮಾಡುವುದಕ್ಕೆ ಅನುವು ಮಾಡಿಕೊಟ್ಟಂತಹ ಶೋಭಾ ಸಿರಿಬಾಲ್ ಮೇಡಮ್ ರವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆ ನನ್ನ ಜೊತೆ ಎಲ್ಲ ಸೇವಾ ಕಾರ್ಯ ಚಟುವಟಿಕೆಗಳಲ್ಲಿ ಜಡ್ಜಿಗಳಾಗಿ ನನ್ನ ಜೊತೆ ನಿಂತು ನಾನು ಏನಾದರೂ ತಪ್ಪು ಮಾಡಿದ್ರು ಕೂಡ ಅವರು ಅದನ್ನ.
ಸ್ಥಾನ ಪಡೆದಿದ್ದಾರೆ. ಇವರ ಅನುಭವ, ಬದ್ಧತೆ, ಮಾನವೀಯತೆ ನಮ್ಮ ಅಲಯನ್ಸ್ ಕುಟುಂಬಕ್ಕೆ ಒಂದು ದೊಡ್ಡ ಶಕ್ತಿ. ದಯವಿಟ್ಟು ಅವರನ್ನು ಸ್ವಾಗತಿಸಿ. ಶ್ರೀಯುತರು ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಬೋಧನೆ ಹಾಗೂ ಸಂಶೋಧನೆಯಲ್ಲಿ ತೊಡಗಿದ್ದು, ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆಗಳು, ಪುರುಷ ಬಂಜೆತನ, ಬಂಜೆತನ ಮತ್ತು ಬೊಜ್ಜುತನ, ಪಿಸಿಒಡಿ, ಮಧುಮೇಹ ಮತ್ತು ಬಂಜೆತನಕ್ಕಿರುವ ಸಂಬಂಧ ಮುಂತಾದವುಗಳ ಬಗ್ಗೆ.